ಸ್ಟ್ರೈಕ್ ಮಾಡೋದು ಮುಷ್ಕರ ಮಾಡೋದು ಇನ್ನೊಂದು ಯಾವಾಗ ಯಾರಿಗಾದರೂ ಅನ್ಯಾಯ ಆದಾಗ ಯಾರಿಗಾದರೂ ತೊಂದರೆ ಆದಾಗ ಮಾಡುವಂಥದ್ದು ಇವ್ರು ಏನು ಮಾಡಿ ಏನು ಸಾಧನೆ ಮಾಡಿದ್ದಾರೆ ಅಂತ ಇವತ್ತು ಯಾವ ಪುರುಷಾರ್ಥಕ್ಕೆ ಇವತ್ತು ಇವರು ಸ್ಟ್ರೈಕು ಇವ್ರ ಮನೆ ಹೆಣ್ಮಕ್ಳು ಮರ್ಯಾದೆನೋ ರೋಡಲ್ಲಿ ಅಲಾಜ್ ಆಗಿದ್ರು ಇವರು ಇವತ್ತು ಸ್ಟ್ರೈಕ್ ಮಾಡೋಕೆ ಹೋಗ್ತಿದ್ರ ಏನು ಮಾಡ್ತಿದ್ರು ಸ್ವಲ್ಪನಾದರೂ ಘನತೆ ಗೌರವ ಇಟ್ಕೊಂಡು ಬದುಕಬೇಕು ಈಗ ನಾವು ಸಾರ್ವಜನಿಕ ಜೀವನದಲ್ಲಿರೋರು ಸಾರ್ವಜನಿಕರಿಗೆ ಅನುಕೂಲವಾಗುವಂಥದ್ದು ತೊಂದರೆ ಆಗದಾಗಿ ನೋಡ್ಕೊಳ್ಳೋವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ ಆದರೆ ಇವರು ಇರೋದೇನು ಎಲ್ಲ ಸ್ವಂತ ಸ್ವಂತಕ್ಕೆ ಏನು ಬೇಕು ಅದನ್ನು ಮಾತ್ರ ಇವತ್ತು ಮಾಡ್ತಿದ್ದಾರೆ ಕಾರ್ಯಕರ್ತರಿಗೂ ನಾನು ಒಂದು ಕಿವಿ ಮಾತು ಹೇಳೋದು ಜೆ ಡಿ ಎಸ್ ಕಾರ್ಯಕರ್ತರಿಗೆ ಇನ್ನಾರು ನೀವು ಸ್ವಲ್ಪ ಎಚ್ಚೆತ್ಕೊಳ್ಳಿ ಇಷ್ಟು ದಿವಸ ಏನೋ ಅಂಧಾಭಿಮಾನದಲ್ಲಿ ಮುಳುಗೋಗಿದ್ರಿ ಅದು ಅದರ ಯಾವತ್ತು ಒಂದು ಅಂತ್ಯ ಕಾಣಬೇಕಲ್ಲ ಯಾವಾಗಾದ್ರೂ ಆದರೆ ಇಂಥ ಪರಿಸ್ಥಿತಿಲೂ ನೀವು ಹೋಗಿ ರೋಡಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತಿರಲ್ಲ ಯಾವ ನೈತಿಕತೆ ಇದೆ ಅನ್ನೋದನ್ನ ನೀವು ಸ್ಪಷ್ಟಪಡಿಸ್ಬೇಕು ಈಗ ಪಕ್ಷದಲ್ಲೂ ಅಷ್ಟೇ ಇಬ್ರಾಹಿಮ್ನ ಒಬ್ಬ ಸಂಖ್ಯಾತ್ರನ ಉಚ್ಚಾರಣೆ ಮಾಡಿದ್ರು ಒಬ್ಬ ಕಾರ್ಯಕರ್ತರಿಗೆ ಯಾರಿಗಾರು ನೀವು ಕೊಡ್ಬೋದಾಯ್ತಲ್ಲ ಅಧ್ಯಕ್ಷ ಸ್ಥಾನನ ಅವರೇ ಅಧ್ಯಕ್ಷರಾಗಬೇಕಾಗಿತ್ತ ಮತ್ತೆ ಯುವಕ ಯುವ ಮುಖಂಡ ಅಧ್ಯಕ್ಷರಾಗಿ ನಿಖಿಲ್ ಕುಮಾರಸ್ವಾಮಿನೇ ಆಗಬೇಕಾಗಿತ್ತ ಯಾಕೆ ನಿಮ್ಮ ಪಕ್ಷದ ಕಾರ್ಯಕರ್ತರಿಲ್ವಾ ಕಾರ್ಯಕರ್ತರಿಗೆ ಬಲೆ ಇಲ್ವಾ ಕಾರ್ಯಕರ್ತರಿಗೆ ದಕ್ಷತೆ ಇಲ್ವಾ ಅಥವಾ ಅವ್ರಿಗೆ ಯೋಗ್ಯತೆ ಇಲ್ವಾ ಪಕ್ಷವನ್ನು ಮುನ್ನಡೆಸುವಂಥದ್ದು ఇది ఇకేలా ఫస్ట్ నువ్వు ఉత్తర కొడి ఆమె నిన్న స్ట్రైకు ఇన్నొందు ఇన్నొందు